ಯೋಚನೆ ಮಾಡಿ ನೀವು ಎಲ್ಲಿವರೆಗೂ ಇತ್ತು. ಕನ್ನಡ ಅನ್ನುವ ತಾಲೂಕು ಮಹಾರಾಷ್ಟ್ರದಲ್ಲಿದೆ, ಅದು ಕರ್ನಾಟಕದಿಂದ ಮೂವತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಅಂದ್ರೆ ಕನ್ನಡ ಎಲ್ಲಿವರೆಗೆ ಇತ್ತು? ಕನ್ನಡ ಅನ್ನೋ ತಾಲೂಕು ಅಲ್ಲಿತ್ತು ಅಂತಂದ್ರೆ ವಿಚಾರ ಮಾಡಿ. ಮುನ್ನೂರ ಎಂಟು ಶಾಸನಗಳು ಕನ್ನಡದಲ್ಲಿ ಅಲ್ಲಿ ಸಿಕ್ಕಿದವೆ ಅಂತಂದ್ರೆ ವಿಚಾರ ಮಾಡಿ. ನೀಲಗಿರಿ ನಮ್ದು, ಊಟಿ ನಮ್ದು, ಗೋವಾ ನಮ್ದು, ಎಲ್ಲವನ್ನು ನಮ್ಮ ಔದಾರ್ಯದಿಂದ ನಾವು ಕಳ್ಕೊಂಡು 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 ಬರ್ತಾ ಇದ್ದೀವಿ. ನಮ್ಮ ಔದಾರ್ಯವೇ ನಮಗೆ ದೊಡ್ಡ ಉರುಳಾಗಿದೆ. ಕನ್ನಡದ ಶ್ರೀಮಂತಿಕೆ ಎಂತದ್ದು? ಪಂಪ, ನಾರಾಯಣಪ್ಪ, ಅಥವಾ ಮೊದಲು ಬಸವಣ್ಣ ಬರ್ತಾನೆ. ಪಂಪನ್ ಬಿಟ್ರೆ ಬಸವಣ್ಣ, ಬಸವಣ್ಣನ ನಂತರ ಬರುವ ನಾರಾಯಣಪ್ಪ, ಗದುಗಿನ ವೀರನಾರಾಯಣ, ಕುಮಾರವ್ಯಾಸ, ಕುಮಾರವ್ಯಾಸನ ನಂತರ ಕುವೆಂಪು. ಈ ನಾಲ್ಕು ಜನ ಮಹತ್ ಸಾಧಕ ಸಾಹಿತ್ಯ ಪರಂಪರೆಯುಳ್ಳಂತ ಕವಿಗಳನ್ನ, ಸಾಹಿತಿಗಳನ್ನ ಇಟ್ಕೊಂಡು ನಾವು ನಾಲ್ಕು ದಿಕ್ಕಿಗೂ ಸಾಹಿತ್ಯದ ಅಶ್ವಮೇಧ ಯಾಗವನ್ನ ಮಾಡಬಹುದು. ಜಗತ್ತನ್ನ ಗೆದ್ದು ಬರಬಹುದು. ಜಗತ್ತಿನ ನಡುನೆತ್ತಿಯಲ್ಲಿ ನಮ್ಮ ಕನ್ನಡದ ಬಾವುಟವನ್ನ ಎತ್ತಿ ಹಾರಿಸಿ ನಾವು ಹೆಮ್ಮೆ ಪಡಬಹುದು. ಅಷ್ಟು ಶ್ರೇಷ್ಠ ಕಾವ್ಯ, ಶ್ರೇಷ್ಠ ಸಾಹಿತ್ಯ, ಶ್ರೇಷ್ಠ ಚಿಂತನ ಮಂಥನ ನಮ್ಮ ಕವಿ ಸಾಹಿತ್ಯಗಳಿಂದ ಪಂಪನನ್ನು ಹಿಡಿದು ಕುವೆಂಪುರವರೆಗೂ ಆಗಿದೆ. ನಿಮಗೆ ಅರಿವಿಗಿರ್ಲಿ, ಕನ್ನಡ ಸಾಮಾನ್ಯ ಭಾಷೆ ಅಷ್ಟೇ ಅಲ್ಲ, ಅಮಾನ್ಯ ಭಾಷೆ ಅಷ್ಟೇ ಅಲ್ಲ, ಪ್ರಾಜ್ಞರ ಭಾಷೆ, ಅತ್ಯಂತ ತಾರ್ಕಿಕವಾದ ಭಾಷೆ, ಅತ್ಯಂತ ವೈಜ್ಞಾನಿಕವಾದ ಭಾಷೆ. ಇಂಗ್ಲಿಷ್ ತಾರ್ಕಿಕವಾದ ವೈಜ್ಞಾನಿಕವಾದ ಭಾಷೆ ಅಲ್ಲ, ಹಿಂದಿ ಅಲ್ಲ, ತಮಿಳು ಕೂಡ ಅಲ್ಲ. ಯಾಕೆಂದ್ರೆ ಕನ್ನಡದಲ್ಲಿ ಏನ್ ಮಾತಾಡ್ತೀವೋ ಅದನ್ನೇ ಬರಿತೀವಿ, ಏನ್ ಬರಿತೀವೋ ಅದನ್ನೇ ಓದ್ತೀವಿ. ಇಂಗ್ಲಿಷ್ ನಲ್ಲಿ ನಿಮಗೆ ಗೊತ್ತಿದೆ, ಏನ್ ಬರಿತೀವೋ ಅದನ್ನ ಓದಲ್ಲ, ಏನ್ ಓದ್ತೀವೋ ಅದನ್ನ ಬರ್ದಿರಲ್ಲ. ತಮಿಳಲ್ಲೂ ಅಷ್ಟೇನೆ, ಅಲ್ಲಿ ಮಹಾಪ್ರಾಣಗಳಿಲ್ಲ, ಅಲ್ಪ ಪ್ರಾಣದಲ್ಲಿ ಎಲ್ಲವನ್ನು ಮಾತಾಡ್ತಾರೆ. ಹಿಂದಿ ಅಷ್ಟೇನೆ. ಇನ್ನೂ ಒಂದು ವಿಚಿತ್ರ ವಿಚಾರವನ್ನು ಹೇಳ್ತೀನಿ. ಯಾವುದನ್ನ ಅಂತಾರಾಷ್ಟ್ರೀಯ ಭಾಷೆ ಅಂತ ಕರೆದು ನಾವು ಇವತ್ತು ಹುಚ್ಚು ವ್ಯಾಮೋಹದಿಂದ ಪ್ರೀತಿಸ್ತಾ ಇದ್ದೇವೋ ಅಂತ ಆಂಗ್ಲ ಭಾಷೆಗೆ ತನ್ನದೇ ಆದ ಲಿಪಿ ಇಲ್ಲ. ರೋಮನ್ ಲಿಪಿಯಲ್ಲಿ ಬರೆಯಲಾಗುತ್ತೆ ಆಂಗ್ಲ ಭಾಷೆಯನ್ನ, ನಿಮಗೆ ಗೊತ್ತಿರಲಿ. ಯಾವುದನ್ನ ರಾಷ್ಟ್ರೀಯ ಭಾಷೆ ಅಂತ ಕರಿತೇವೋ ನಾವು ಹಿಂದಿಯನ್ನ, ಆ ಹಿಂದಿಗೂ ಕೂಡ ಸ್ವಂತ ಲಿಪಿ ಇಲ್ಲ, ಅದನ್ನ ದೇವನಾಗರಿ ಲಿಪಿಯಲ್ಲಿ ಬರಿತೀವಿ. ಸ್ವಂತ ಅಂಕಿಗಳಿಲ್ಲ, ರೋಮನ್ ಅಂಕಿಗಳನ್ನ ಬಳಸ್ತಾರೆ, ನಾವು ಸ್ವಂತ ಅಂಕಿಗಳನ್ನು ಬಳಸ್ತೀವಿ. ಕನ್ನಡಿಗರಾದ ನಮ್ಮ ಹಿರಿಯರು ಎಷ್ಟು ಪ್ರಾಜ್ಞರು, ಎಷ್ಟು ಪಕ್ಷ ನಮ್ಮ ಮಾಧ್ಯಮ ಕನ್ನಡವಾಗಬೇಕಿತ್ತು. ಕರ್ನಾಟಕದಲ್ಲೇ ಕನ್ನಡವನ್ನು ಕೇಳೋರಿಲ್ಲ. ಸರ್ಕಾರದ ಇಬ್ಬಂದಿ ನೀತಿ ಒಂದ್ ಕಡೆ ಆಂಗ್ಲ ಭಾಷೆಗೆ ಸಪೋರ್ಟ್ ಮಾಡುತ್ತೆ, ಇನ್ನೊಂದ್ ಕಡೆಗೆ ಕನ್ನಡವನ್ನು ಉಳಿಸ್ತೀವಿ ಅಂತ ಹೇಳುತ್ತೆ. ಒಂದ್ ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ ನಿರಂತರವಾಗಿ ಆಗ್ತಾ ಬಂದಿದೆ. ಕನ್ನಡಿಗರೇ ಕನ್ನಡಿಗರನ್ನ ತುಳಿತಾ ಇದ್ದಾರೆ. ಒಂದು ಪುಟ್ಟ ಕಥೆಯನ್ನು ಹೇಳ್ತೀನಿ ನಿಮಗೆ. ರಾಮ, ಲಕ್ಷ್ಮಣ, ಸೀತೆ ಸರಿಯೂ ನದಿ ದಡದಲ್ಲಿ ಹೋಗ್ತಾ ಇರುವಾಗ ವನವಾಸದಲ್ಲಿ ರಾಮನಿಗೆ ಬಾಯಾರಿಕೆ ಆಗುತ್ತೆ. ಬಿಲ್ಲನ್ನ ರಾಮ ಆ ಮರಳಿನಲ್ಲಿ ಚುಚ್ಚಿ ನೀರು ಕುಡಿತಾನೆ. ನೀರು ಕುಡಿದಾದ್ಮೇಲೆ ಆ ಬಿಲ್ಲು ಎತ್ಕೊಂಡಾಗ ಬಿಲ್ಲಿನ ಹೆಡೆ ತುದಿಯ ಭಾಗ ಒಂದು ಕಪ್ಪೆಯ ಬೆನ್ನನ್ನ ಸೀಳಿ ನಾಟ್ಕೊಂಡ್ಬಿಟ್ಟಿರ್ತದೆ. ರಕ್ತ ತೊಟ್ಟಿಗ್ತಾ ಇರ್ತದೆ. ಕಪ್ಪೆ ಇನ್ನೇನು ಪ್ರಾಣ ಕಳೆದುಕೊಳ್ಳುವ ಸ್ಥಿತಿಯಲ್ಲಿ ವಿಲ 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 ಒದ್ದಾಡ್ತಾ ಇರ್ತದೆ. ಕಪ್ಪೆಗೆ ರಾಮ ಕೇಳ್ತಾನೆ, ಮಂಡುಕ ರಾಜ, ನಾನು ಇಲ್ಲಿ ಇದೀನಿ ಅಂತ ನೀನ್ ಹೇಳ್ಬಾರ್ದಿತ್ತ, ನನ್ನಿಂದ ಇಂಥ ಪಾಪದ ಕಾರ್ಯವನ್ನ ಮಾಡಿಸ್ಬಿಟ್ಟಿಯಲ್ಲ.